ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ ಜ್ಯೋತಿಷ್ಯ ಜಯಹೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಆಶೀರ್ವಾದಕ್ಕೆ, ನಿಮ್ಮ ಪ್ರೋತ್ಸಾಹಕ್ಕೆ ನಮ್ಮ ಧನ್ಯವಾದಗಳು. ನಿಮ್ಮ ಶುಭ ಹಾರೈಕೆ ಹೀಗೆ ಮುಂದುವರಿಲಿ ನಮ್ಮ ಚಾನಲ್ಗೆ ಅಂತ ಹೇಳ್ತಿದ್ದೇವೆ. ಈ ಚಾನಲ್ನ ಉದ್ದೇಶ ನಿಮ್ಮ ಬದುಕಿನಲ್ಲಿ ಸುಧಾರಣೆ ಆಗ್ಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಎಲ್ಲಾ ರೀತಿಯಿಂದ ನೀವು ಸುಧಾರಣೆ ಆಗ್ಬೇಕು, ಒಂದು ಸ್ಟೆಪ್ ಅಹೆಡ್ ಆಗ್ಬೇಕು ಮತ್ತು ನಿಮ್ಮ ಲೆವೆಲ್ ಆಫ್ ಏನು ಬದುಕುವಿಕೆ, ಏನು ಜೀವನದ ಮಟ್ಟ ಇದೆ, ಇದು ಇಂಪ್ರೂವ್ ಆಗ್ಬೇಕು. ಆರ್ಥಿಕವಾಗಿ ಗಳಿಸುವಿಕೆ ಕೂಡ ಇಂಪ್ರೂವ್ ಆಗ್ಬೇಕು. ಏನಾದ್ರೂ ಮಾಟ ಮಂತ್ರಕ್ಕೆ ಒಳಪಟ್ಟಿದ್ರೆ ಅದರಿಂದ ಹೊರಗೆ ಬಂದು ನೀವು ಶಕ್ತಿಯನ್ನು ಗಳಿಸ್ಬೇಕಾದ್ರ ವಿರುದ್ಧ ಹೋರಾಡ್ಲಿಕ್ಕೆ ಏನ್ ತೊಂದರೆಗಳಿದ್ದಾವೆ ಆ ತೊಂದರೆಗಳ ನಿವಾರಣೆಯಾಗಿ ಭಗವಂತನ ಆಶೀರ್ವಾದ ನಿಮಗೆ ಸಿಗಬೇಕು. ಇದು ನಮ್ಮ ಯೂಟ್ಯೂಬ್ ಚಾನೆಲ್ನ ಉದ್ದೇಶ. ವೀಕ್ಷಕರೇ, ಇವತ್ತಿನ ವಿಷಯ ಬಂದ್ಬಿಟ್ಟು ಬಣ್ಣಗಳ ಬಗ್ಗೆ ತಿಳಿಸ್ತಾ ಇದ್ವಿ, ಅದೃಷ್ಟದ ಬಣ್ಣಗಳ ಬಗ್ಗೆ. ನೋಡಿ, ಇವತ್ತಿನ ಅದೃಷ್ಟ ಏನಪ್ಪಾ ಅಂದ್ರೆ, ಯಾವ ಕಲರ್ ಬಗ್ಗೆ ನಾವು ತಿಳಿಸ್ತಾ ಇದೀವಿ ಅಂದ್ರೆ ಕೇಸರಿ. ನೋಡಿ, ಆರೆಂಜ್ ಕಲರ್ ಇದೆಯಲ್ಲ, ಇದೊಂದು ತುಂಬಾ ಶಕ್ತಿ ಪವರ್ ಇರೋ ಒಂದು ಕಲರ್. ಭಾರತವೂ ಕೂಡ ಕೇಸರಿಯನ್ನ ನೋಡಿ, ನಮ್ಮ ಬಾವುಟದಲ್ಲಿ ಕೇಸರಿ ಬಣ್ಣ ರಾರಾಜಿಸ್ತಾ ಇದೆ. ಹಾಗೆಯೇ ಈ ಕೇಸರಿ ಬಣ್ಣವನ್ನ ಯಾರ್ಯಾರು ಫಾಲೋ ಮಾಡಬೇಕು, ಇನ್ ಧರಿಸಿದ್ರೆ ಪಾಸಿಟಿವ್ ವೈಬ್ರೇಷನ್ ನಿಮಗೆ ಬರುತ್ತದೆ ಅಂತ ತಿಳಿಸ್ತೇನೆ. ಅದಕ್ಕಿಂತ ಮುಂಚೆ ನೋಡಿ, ಸನ್ ರೈಸರ್ಸ್ ಹೈದರಾಬಾದ್ ತಂಡ ಕೇಸರಿಯನ್ನು ಧರಿಸಿದೆ. ಕೇಸರಿ ಅವರಿಗೆ ಯಾವಾಗಲೂ ಸಕ್ಸಸ್ ತಂದಿದೆ. 2 ಸಾರಿ IPL cup ಅನ್ನ ಗೆದ್ದಿದ್ದಾರೆ. ನೋಡಿ, 2 ಸಾರಿ IPL cup ಗೆದ್ರಲ್ಲ, ಆ 2 ಸಾರಿ ಅವರು ಫೈನಲ್ ಹಣಾಹಣಿ ನಡೆಸಿದ್ದು ನಮ್ಮ RCB ತಂಡದ ವಿರುದ್ಧ. RCB ತಂಡ ಕೆಂಪನ್ನು ಧರಿಸಿತ್ತು, ಕೆಂಪು ಮತ್ತು ಕೆಳಗಡೆ ಬ್ಲ್ಯಾಕ್ ಕಾಂಬಿನೇಷನ್ ಇತ್ತು. ಈಗ RCB ತಂಡ ಕೆಂಪು ಮತ್ತು ನೀಲಿ ಕಾಂಬಿನೇಷನ್ ಅಲ್ಲಿ ಬಂದಿದೆ, ತುಂಬಾ ಸಕ್ಸಸ್ ಇದೆ. ಆದ್ರೆ ಅವತ್ತು ಕೆಂಪು ಮತ್ತು ಬ್ಲ್ಯಾಕ್ ಕಲರ್ ಇದ್ದಿದ್ರಿಂದ ಆ ಒಂದು ಶಕ್ತಿ RCB ತಂಡಕ್ಕೆ ಕಡಿಮೆ ಇತ್ತು. ಆದ್ದರಿಂದ ಕೇಸರಿಯೊಂದಿಗೆ ಹೋರಾಡುವಾಗ, ಅಂದ್ರೆ ಕೇಸರಿ ವರ್ಸಸ್ ರೆಡ್ ಏನ್ ಬಂತಲ್ಲ ಆಗ, ಅಂದ್ರೆ ಆ ದಿನಗಳಲ್ಲಿ 2016 ಮತ್ತು 2008 9ರಲ್ಲಿ ಒಮ್ಮೆ ಆಯ್ತು. ಆ ಆಗ ಕೇಸರಿ ಕಡೆ ಲಕ್ಕಾಯ್ತು. RCB ಇನ್ನೇನ್ ಗೆಲ್ಲುತ್ತೆ ಅಂತ ಕೊನೆಯ ಒಂದು 5 ಅಥವಾ 4 ಓವರ್ ಇರೋ ತನಕ RCBನೇ ಗೆಲ್ಲೋ ಹಾಗಿತ್ತು. ಆ ಕೇಸರಿ because of luck, ಆ ದಿನದ ಅದೃಷ್ಟ ಕೇಸರಿ ಕಡೆ ಇರುವುದರಿಂದ ಸನ್ರೈಸರ್ಸ್ ಹೈದರಾಬಾದ್ ತಂಡ ಗೆದ್ಬಿಡ್ತು IPL ಕಪ್ಪನ್ನು. ಹಾಗೆ ಈ ಕೇಸರಿಗೆ ಅದ್ಭುತ ಶಕ್ತಿ ಇದೆ. ಈ ಅದ್ಭುತ ಶಕ್ತಿಯನ್ನ, ಪಾಸಿಟಿವ್ ವೈಬ್ರೇಷನ್ನ ಯಾರು ಯಾವಾಗ ತಗೋಬೇಕು, ಯಾರು ಫಾಲೋ ಮಾಡಬೇಕು ಅಂದ್ರೆ ನೋಡಿ, ಈಗ ಡೇಟ್ ಆಫ್ ಬರ್ತ್ಗಳ ಬಗ್ಗೆನೇ ತಿಳಿಸ್ತೇನೆ. 1, 10, 19 ಮತ್ತು 28 ಈ ತಾರೀಕುಗಳಲ್ಲಿ ಹುಟ್ಟಿದವರು ಕೇಸರಿಯನ್ನ ಫಾಲೋ ಮಾಡಿ, ಅದ್ಭುತ ಸಕ್ಸಸ್ ಕೊಡುತ್ತೆ ನಿಮಗೆ. ನೀವು ಅದನ್ನ ಧರಿಸಿದ್ರೆ ಸಾಕು, ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಅಷ್ಟೇ ಅಲ್ಲ, ಯಾವಾಗ ಧರಿಸ್ಬೇಕು ಅಂತಾನು ಕೂಡ ನಾವು ಪ್ರತಿದಿನ ಬೆಳಿಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲೇ ಒಂದು ಶಾರ್ಟ್ಸ್ ಬಿಡ್ತಾ ಇದ್ದೇವೆ. ಆ ಶಾರ್ಟ್ಸ್ ಅನ್ನ ನೋಡ್ಕೊಂಡು ನೀವು ಆ ದಿನದ ಲಕ್ಕಿ ಕಲರ್ ಯಾವುದು, ಅದೃಷ್ಟದ ಬಣ್ಣ ಯಾವುದು ಅಂತ ನೀವು ತಿಳ್ಕೋಬಹುದು. ವೀಕ್ಷಕರ, ಪ್ರತಿದಿನ ನೋಡ್ಕೊಳ್ಳಿ, ನಿಮ್ಮ ಉಪಯೋಗಕ್ಕಾಗಿಯೇ ಆ ಒಂದು ಶಾರ್ಟ್ಸ್ ಅನ್ನ ಬಿಟ್ಟಿರೋದು. ಯಾವ್ಯಾವ ಡೇಟ್ ಆಫ್ ಬರ್ತ್ನರಿಗೆ ಯಾವ್ಯಾವ ಡ್ರೆಸ್, ಅವತ್ತಿನ ಡ್ರೆಸ್ ಧರಿಸಿದ್ರೆ ಅವತ್ತಿನ ಕಲರ್ ಸಕ್ಸಸ್ ಕೊಡುತ್ತೆ ಅಂತ ತಿಳಿಸ್ತಾ ಇದ್ದೇವೆ. ನೀವು ಅದರ ಉಪಯೋಗ ಪಡ್ಕೊಳ್ಳಿ. ಹಾಗೆಯೇ ಕೇಸರಿ 2ನೇ ತಾರೀಕು, 11, 20, 29 ಈ ತಾರೀಕು ಹುಟ್ಟಿದವರಿಗೆ ಮೀಡಿಯಂ ಸಕ್ಸಸ್ ಇದೆ, ಅವರು ಕೂಡ ಧರಿಸಬಹುದು, ಫಾಲೋ ಮಾಡಬಹುದು. ಹಾಗೆಯೇ 3, 12, 21 ಮತ್ತು 30ನೇ ತಾರೀಕು ಹುಟ್ಟಿದವರಿಗೆ ನೋಡಿ, ಇದು ಗುರುವಿನ ನಂಬರು. ಕೇಸರಿ ಅಂದ್ರೆ ಸೂರ್ಯನ ನಂಬರು. ನ್ಯೂಮರಾಲಜಿಯಲ್ಲಿ ಕೇಸರಿಗೆ ಸೂರ್ಯಗ್ರಹವನ್ನ ಪ್ರತಿಬಿಂಬಿಸ್ತದೆ ಅಂತ ಹೇಳಿದ್ದಾರೆ, ಪ್ರತಿನಿಧಿಸ್ತದೆ ಅಂತ ಹೇಳಿದ್ದಾರೆ. ಹೌದು, ಸೂರ್ಯನನ್ನ ಕೇಸರಿ ಕಲರ್ ಪ್ರತಿನಿಧಿಸ್ತದೆ. ಆದ್ದರಿಂದ ಏನು 3ನೇ ತಾರೀಕು ಹುಟ್ಟಿದವರು ಕೇಸರಿಯನ್ನ ಫಾಲೋ ಮಾಡಬಹುದು, ಸಕ್ಸಸ್ ಇದೆ, ಪಾಸಿಟಿವ್ ವೈಬ್ರೇಷನ್ ಅನ್ನು ಕೊಡುತ್ತದೆ. ಹಾಗೆ 4, 13, 22 ಮತ್ತು 31 ತಾರೀಕು ಹುಟ್ಟಿದವರು ಕೂಡ ಒಂದು ಲೆವೆಲ್ಗೆ ಮೀಡಿಯಂ ಸಕ್ಸಸ್ ಇರುತ್ತೆ ಎಂದು ಧರಿಸಬಹುದು. ಮತ್ತು 5, 14 ಮತ್ತು 23 ನೋಡಿ, ಈ 5ನೇ ನಂಬರ್ ಅನ್ನ ನ್ಯೂಮರಾಲಜಿಯಲ್ಲಿ ಬುಧನಿಗೆ ಕೊಟ್ಟಿದ್ದಾರೆ. ಬುಧ ಮತ್ತು ಸೂರ್ಯ ಜೊತೆಗಿದ್ದರೆ, ಅಂದ್ರೆ ಯುತಿ ಅಂತ ಕರಿತೀವಿ, ಒಂದೇ ಮನೆಯಲ್ಲಿದ್ದರೆ, ಸಾರಿ ಒಂದೇ ಅಲ್ವಾ, ಒಂದೇ ಮನೆಯಲ್ಲಿದ್ದರೆ ಅದನ್ನ ನಾವು ಬುಧಾದಿತ್ಯ ನೈಪುಣ್ಯ ಯೋಗ ಅಂತ ಕರಿತೇವೆ.
ಸೂರ್ಯ ಮತ್ತು ಬುಧ ಒಂದೇ ಮನೆಯಲ್ಲಿದ್ರೆ ಅದು ತುಂಬಾ ಒಳ್ಳೇದು. ಸೂರ್ಯ ಮತ್ತು ಬುಧ ಯಾವಾಗ್ಲೂ ಒಂದೇ ಲೈನಲ್ಲಿ ಇರೋದ್ರಿಂದ, ಅವರು ಸಾಕಷ್ಟು ಹತ್ರ ಇರೋದ್ರಿಂದ ಎರಡೂ ಗ್ರಹಗಳು ಸಾಮಾನ್ಯವಾಗಿ ಮನುಷ್ಯನ ಜಾತಕದಲ್ಲಿ 50 to 60% ಬುಧ ಮತ್ತು ಸೂರ್ಯ ಯಾವಾಗ್ಲೂ ಒಂದೇ ಮನೆಯಲ್ಲಿ ಇರ್ತಾರೆ. ಅದು ಬುಧಾದಿತ್ಯ ನೈಪುಣ್ಯ ಯೋಗ. ಅಂದ್ರೆ 5ನೇ ತಾರೀಕು ಹುಟ್ಟಿದವರು ಕೇಸರಿ ಒಂದು ಕಲರ್ ಅನ್ನು ಧರಿಸಿದ್ರೆ ತುಂಬಾ ಸಕ್ಸಸ್ ಇದೆ, ತುಂಬಾ ಪವರ್ ಇದೆ. ಹಾಗೆಯೇ 6ನೇ ತಾರೀಕು, 15ನೇ ತಾರೀಕು, 24ನೇ ತಾರೀಕು ಏನು ಹುಟ್ಟಿದ್ದಾರೆ ನೋಡಿ, ನ್ಯೂಮರಾಲಜಿ ಪ್ರಕಾರ 6ನೇ ತಾರೀಕನ್ನ ಶುಕ್ರ ಗ್ರಹನಿಗೆ ಪ್ರತಿನಿಧಿಸ್ತದೆ ಅಂತ ಹೇಳ್ತಾರೆ. ಆ ಶುಕ್ರ ಗ್ರಹಕ್ಕೂ ಸೂರ್ಯಗ್ರಹಕ್ಕೂ ಅಷ್ಟಾಗಿ ಆಗಿ ಬರುವುದಿಲ್ಲ. ಆದ ಕಾರಣ ಕೇಸರಿಯನ್ನ 6ನೇ ತಾರೀಕು ಹುಟ್ಟಿದವರು ಫಾಲೋ ಮಾಡೋದು ಬೇಡ, ಅಷ್ಟಾಗಿ ಫಾಲೋ ಮಾಡೋದು ಬೇಡ. ಏನು ಇಂಪಾರ್ಟೆಂಟ್ ಕೆಲಸ ಇಲ್ಲಪ್ಪ ಆ ದಿನಗಳಲ್ಲಿ ಬೇಕಾದ್ರೆ ನೀವು ಧರಿಸ್ಕೊಳ್ಳಿ, ಧರಿಸ್ಲೇಬೇಡಿ ಅಂತ ಹೇಳಲ್ಲ. ಬಟ್ ಯಾವ್ಯಾವ ಇಂಪಾರ್ಟೆಂಟ್ ಕೆಲಸ ಇರುತ್ತೆ ಆವತ್ತು ನೀವು ಕೇಸರಿಯನ್ನ ಫಾಲೋ ಮಾಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ಇನ್ನು 7, 16 ಮತ್ತು 25ನೇ ತಾರೀಕು ಹುಟ್ಟಿದವರು ನೋಡಿ, 7ನೇ ತಾರೀಕನ್ನ ಕೇತು ಗ್ರಹಕ್ಕೆ ಕೊಟ್ಟಿದ್ದಾರೆ ನ್ಯೂಮರಾಲಜಿಯಲ್ಲಿ. ಆ 7ನೇ ತಾರೀಕು ಹುಟ್ಟಿದವರು ಈ ಕೇಸರಿ ಕಲರ್ ಅನ್ನ ಫಾಲೋ ಮಾಡಬಹುದು. ಒಂದ್ ಲೆವೆಲ್ ಸಕ್ಸಸ್ ಇರುತ್ತೆ, ನೀವು ಫಾಲೋ ಮಾಡಿ. ಆ ಅದೃಷ್ಟದ ಕಲರ್ ಅಂತಾನು ಕರ್ಕೋಬಹುದು. ಹಾಗೆಯೇ 8ನೇ ತಾರೀಕು, 17ನೇ ತಾರೀಕು, 26ನೇ ತಾರೀಕು ಹುಟ್ಟಿದವರು ಈ ಕೇಸರಿ ಕಲರ್ ಅನ್ನ ಫಾಲೋ ಮಾಡೋದು ಬೇಡ. ಯಾಕೆಂದರೆ 8ನೇ ತಾರೀಕನ್ನ ಶನಿಗ್ರಹಕ್ಕೆ ಕೊಟ್ಟಿದ್ದಾರೆ ನ್ಯೂಮರಾಲಜಿಯಲ್ಲಿ. ಶನಿಗ್ರಹ ಮತ್ತು ಸೂರ್ಯಗ್ರಹನಿಗೆ ಅಷ್ಟಾಗಿ ಆಗಿ ಬರುವುದಿಲ್ಲ. ಶನಿದೇವರು ಸೂರ್ಯಪುತ್ರನೇ ಆದರೂ ಕೂಡ ಶನಿಗ್ರಹಕ್ಕೂ ಸೂರ್ಯಗ್ರಹಕ್ಕೂ ಅಷ್ಟಾಗಿ ಆಗಿ ಬರುವುದಿಲ್ಲ. ಆದ್ದರಿಂದ ಕೇಸರಿ ಕಲರನ್ನ ಈ 8ನೇ ತಾರೀಕು ಹುಟ್ಟಿದವರು ಫಾಲೋ ಮಾಡೋದು ಬೇಡ. ಹಾಗೆ 9ನೇ ತಾರೀಕು, 18ನೇ ತಾರೀಕು, 27ನೇ ತಾರೀಕು ಹುಟ್ಟಿದವರು ಕೇಸರಿ ಕಲರು ನಿಮಗೆ ಅದ್ಭುತ ಶಕ್ತಿಯನ್ನು ಕೊಡ್ತದೆ, ಫಾಲೋ ಮಾಡಿ.
ನಿಮಗೆ ಅದೃಷ್ಟದ ಕಲರ್ ಕೂಡ ಆಗಿರುತ್ತದೆ. ಯಾವತ್ತು ಧರಿಸಿದ್ರೆ ಅದೃಷ್ಟ ಅನ್ನೋದನ್ನ ನಾವು ಪ್ರತಿದಿನ ಶಾರ್ಟ್ಸ್ ಅಲ್ಲಿ ಬಿಡ್ತಾ ಇದ್ದೇವೆ. ದಿನವೂ ಬೆಳಿಗ್ಗೆ ಬರ್ತದೆ, ದಿನವೂ ನೋಡಿ ಫಾಲೋ ಮಾಡಿ. 1 ತಿಂಗಳು, 2 ತಿಂಗಳು, 3 ತಿಂಗಳು ಫಾಲೋ ಮಾಡಿ. ಇದರ ಸಕ್ಸಸ್ ಇದೆಯೋ ಅಥವಾ ಇಲ್ಲೋ ನೀವೇ ನೋಡ್ಕೊಳ್ಳಿ. ನಾವು ಆಲ್ರೆಡಿ ಸಾಕಷ್ಟು ಕ್ಲೈಂಟ್ಸಿಗೆ ಹಿಂದಿನಿಂದಲೂ ಕಳೆದ 10 ವರ್ಷದಿಂದಲೂ ಹೇಳ್ತಾ ಬಂದಿದ್ದೇನೆ. ಅವರು ಫಾಲೋ ಮಾಡಿದ್ದಾರೆ, ನಾವು ಅವರಿಗೆ ಬರೆದು ಕೂಡ ಕೊಟ್ಬಿಟ್ಟಿದ್ದೇವೆ. ಹಾಗೆಯೇ ನಿಮಗೆ ಉಪಯೋಗ ಆಗ್ಲಿ ಅಂತ, ನಮ್ಮ ಚಾನೆಲ್ ಅನ್ನು ಯಾರ್ಯಾರು ನೋಡ್ತಾ ಇದ್ದಾರೆ ಅವ್ರಿಗೆ ಉಪಯೋಗ ಆಗ್ಲಿ ಅಂತ ಪ್ರತಿದಿನ ಬೆಳಿಗ್ಗೆ ಯಾವ್ದ್ಯಾವ್ದು ಆ ದಿನದ ಸಕ್ಸಸ್ ಕಲರ್ ಅಂತ ಯಾವ್ಯಾವ ಡೇಟ್ ನಲ್ಲಿ ಹುಟ್ಟಿದವರಿಗೆ ಅಂತಾನೂ ಕೂಡ ತಿಳಿಸ್ತಾ ಇದ್ದೇವೆ. ನೀವು ಇದನ್ನ ಸದುಪಯೋಗ ಪಡಿಸಿಕೊಳ್ಳಬಹುದು. ವೀಕ್ಷಕರೇ, ನಿಮ್ಮ ಆಶೀರ್ವಾದ ಹೀಗೆ ಮುಂದುವರಿಸಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಶುಭವಾಗಲಿ.